ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಗುರು ಬಸವಣ್ಣನವರ ವಚನ ಹೀಗಿದೆ. ಮಾತಿನ ಮಾತಿನಲಪ್ಪುದೇ ಭಕ್ತಿ, ಮಾಡಿ ತನು ಸವೆಯದನ್ನಕ್ಕ ಮನ ಸವೆಯದನ್ನಕ್ಕ, ಧನ ಸವೆಯದನ್ನಕ್ಕ ಅಪ್ಪುದೇ ಭಕ್ತಿ. ಕೂಡಲ ಸಂಗಮ ದೇವನೆಲುದೋರೆ ಸರಸವಾಡುವನು ಸೈರಿಸದನ್ನಕ್ಕ ಅಪ್ಪುದೇ ಭಕ್ತಿ. ಈ ವಚನದ ಸಾರ ಹೀಗಿದೆ. ಬರೀ ಮಾತಿನಿಂದ ಭಕ್ತಿ ಎಂದಿಗೂ ಸಾಧ್ಯವಾಗದು. ಗುರು, ಲಿಂಗ, ಜಂಗಮಕ್ಕೆ ತನು, ಮನ, ಧನಗಳನ್ನು ಸವೆಸಬೇಕು. ಅರ್ಪಣಾಭಾವದ ಈ ತ್ರಿವಿಧ ದಾಸೋಹವು ಸುಲಭ ಸಾಧ್ಯವಲ್ಲ. ಅದು ಭಗವಂತನ ಪರೀಕ್ಷೆ ಇದ್ದಂತೆ. ಭಗವಂತನು ಸರಸಕ್ಕಾಗಿ ನಮ್ಮ ದೇಹದ ಎಲುಬುಗಳು ಕಾಣುವಂತೆ ನಮ್ಮನ್ನು ಸುಲಿದರೂ ಸೈರಿಸಿಕೊಳ್ಳುವುದೇ ನಿಜ ಭಕ್ತಿ ಎಂಬ ಬಸವಣ್ಣನವರ ಭಾವ ಅವರ ಈ ವಚನದಲ್ಲಿ ಅಭಿವ್ಯಕ್ತವಾಗಿದೆ. ಇಂದಿನ ಮಾತು: ಬೆಳಿಗ್ಗೆ ಉಷಾಕಾಲದಲ್ಲಿಯೇ ಬ್ರಹ್ಮಸದ್ರೂಪನಾದ, ಚಿದ್ರೂಪನಾದ, ಪರಮಾಮೃತ ಪ್ರಾಯನಾದ ಹಾಗೂ ಆನಂದ ರೂಪಗಳಿಂದ ಪರಿಪೂರ್ಣನಾದ, ಒಂದರ್ಥದಲ್ಲಿ ದೇವರಿಗೆ ಸಮನಾದ ಶ್ರೀ ಗುರುವನ್ನು ಯಾವಾಗಲೂ ಸ್ಮರಿಸಬೇಕು. ಎಲ್ಲ ಕಾರ್ಯಗಳ ಆರಂಭದಲ್ಲಿ ಸ್ಥಿರಮನಸ್ಕನಾದವನು ನಿತ್ಯವೂ ಮರೆಯದೆ ಮಂಗಲಮಯನಾದ ಶ್ರೀ ಗುರುವಿನ ನಾಮವನ್ನು ಸ್ಮರಿಸಬೇಕು. ಪೂಜ್ಯರಾದ ದೇವರಾಗಲಿ ಅಥವಾ ಗುರುಗಳಾಗಲಿ ಯಾವಾಗಲೂ ನಮ್ಮ ಹತ್ತಿರ ಇರುವುದು ಸಾಧ್ಯವಾಗುವುದಿಲ್ಲ. ಆದರೆ ಅವರ ನಾಮವನ್ನು ಯಾವಾಗಲೂ ನಮ್ಮ ಬಳಿ ಇರಿಸಿಕೊಳ್ಳಲು ಸಾಧ್ಯವಿದೆ. ದೇವರು ಮತ್ತು ಗುರುಗಳ ರೂಪ ಮತ್ತು ನಾಮಗಳಲ್ಲಿ ಸಮಾನವಾದ ಶಕ್ತಿ ಇರುವುದರಿಂದ ಗುರುವಿನ ಅನುಪಸ್ಥಿತಿಯಲ್ಲಿ ಕೂಡ ಅವನ ಉಪಸ್ಥಿತಿಯ ಫಲವನ್ನು ಸಾಧಿಸಿಕೊಳ್ಳಬೇಕಾದರೆ ಅವನ ನಾಮ ನಾವು ಯಾವಾಗಲೂ ಸ್ಮರಿಸುತ್ತಿರಬೇಕು. ಶರಣು ಶರಣಾರ್ಥಿಗಳು.